ಬೆಳಗಾವಿಯಲ್ಲಿ ಜೆಪ್ಟೋ ಕಂಪನಿ ಮತ್ತು ಅದರ ವಿತರಣಾ ಕಾರ್ಮಿಕರ ನಡುವೆ ಪಾವತಿಯ ಕುರಿತು ನಡೆಯುತ್ತಿರುವ ಜಗಳದಲ್ಲಿ ತಕ್ಷಣದ ಹಸ್ತಕ್ಷೇಪ. ನಾವು ಯುನೈಟೆಡ್ ಫುಡ್ ಡೆಲಿವರಿ ಪಾರ್ಟ್ನರ್ಸ್ union ಭಾರತದ ಶೋಷಿತ ವಿತರಣಾ ಕಾರ್ಯಪಡೆಯ ಸಂಘಟಿತ ಧ್ವನಿ. ಇಲ್ಲಿ ಬೆಳಗಾವಿಯಲ್ಲಿ ಈ ಹಿಂದೆ ಕಾರ್ಮಿಕರ ಹಲವಾರು ಸಮಸ್ಯೆಗಳನ್ನ ತೆಗೆದುಕೊಂಡು ಕಾರ್ಮಿಕ ಇಲಾಖೆಯನ್ನು ಸಂಪರ್ಕಿಸಿದ್ದೇವೆ. ಭಾರತದ ಆರ್ಥಿಕತೆಯಲ್ಲಿ ಅತ್ಯಂತ ಅತ್ಯಾಧುನಿಕ ನೇಮಕಾತಿ ವಂಚನೆಗಳಲ್ಲಿ ಒಂದು ವಿತರಣಾ ಏಜೆಂಟ್ಗಳನ್ನು ಒಳಗೊಂಡ ಜೆಪ್ಟೋದ ಹೊಳಪುಳ್ಳ ಸಾಮಾಜಿಕ ಮಾಧ್ಯಮ ಅಭಿಯಾನಗಳ ಹಿಂದೆ ಇದೆ. ಕಡಿಮೆ ಆದಾಯದ ಕುಟುಂಬಗಳ ದುರ್ಬಲ ಯುವಕರನ್ನು ಉದ್ದೇಶಪೂರ್ವಕವಾಗಿ ಗುರಿಯಾಗಿಸುತ್ತದೆ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಇವತ್ತು United Food Delivery Partners Union ಅಡಿಯಲ್ಲಿ ಇವತ್ತು ಜೆಪ್ಟೋ ಕಾರ್ಮಿಕರು ಕಳೆದ 2 ದಿನಗಳಿಂದ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ಜೆಪ್ಟೋ ಕಂಪನಿ ಕಾರ್ಮಿಕರನ್ನ ತೆಗೆದುಕೊಳ್ಳುತ್ತ ಮುಂಚೆ ಇವತ್ತು ನಿಮ್ಗೆ ಪ್ರತಿ ತಿಂಗಳು 40,000ರಿಂದ 50,000 ರೂಪಾಯಿ ನಿಮ್ಗೆ ಸಂಬಳ ಸಿಗುತ್ತೆ, ನೀವು ಇಷ್ಟ ಆರ್ಡರ್ ಮಾಡಿದ್ರೆ ನಿಮ್ಗೆ ಆಕರ್ಷಕವಾಗಿ ಇವತ್ತು ನಿಮ್ಗೆ ಇನ್ಸೆಂಟಿವ್ಸ್ ಅನ್ನ ಕೊಡ್ತೀವಿ, ನಿಮ್ಮ ಪ್ರತಿ ಆರ್ಡರ್ಗೆ ಇಷ್ಟು 40ರಿಂದ 60 ರೂಪಾಯಿ ಕೊಡ್ತೀವಿ, 80 ರೂಪಾಯಿ ಕೊಡ್ತೀವಿ ಅಂತೇಳಿ ಒಂದು ಆಶ್ವಾಸನೆಯನ್ನ ಕೊಟ್ಟು ಇವಾಗ ಬರ್ಬರ್ತಾ ಮುಂದಿನ ದಿನಗಳ ಬರ್ಬರ್ತಾ ಏನ್ ಮಾಡ್ತಿದ್ದಾರೆ, ಆ ಅಮೌಂಟ್ ಅನ್ನ ಕಡಿತ ಮಾಡ್ಕೋತಾ ಬರ್ತಿದ್ದಾರೆ. ಇವಾಗ ಅದ್ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಇವತ್ತು ಕನಿಷ್ಠ 12 ರೂಪಾಯಿ 8 ರೂಪಾಯಿ ಕೊಡೋ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಸೊ ಅಲ್ಲಿ ನಾವು ಸಾಕಷ್ಟು ಬಾರಿ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿದ್ವಿ, ಸರ್ ಇದು ಬಹಳ ವರ್ಕೌಟ್ ಆಗಲ್ಲ ನಮ್ಗೆ, ಬಹಳ ಕಡಿಮೆ ಆಗತ್ತೆ, ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಡತ್ತಂದ್ರು ಕೂಡ ಅವ್ರ ಹಠಮಾರಿ ಧೋರಣೆಯನ್ನ ಅವ್ರು ಬಿಡ್ತಾ ಇಲ್ಲ. ಇವತ್ತು ಕಂಪನಿ ಏನ್ ಹೇಳ್ತಾ ಇದೆ, ಇವತ್ತು ನಾವು ನೀವು ಎಷ್ಟು ಕೆಲಸ ಮಾಡ್ತೀರಿ ಮಾಡ್ರಿ ಅಥವಾ ಹೋಗಿ, ನಿಮ್ಮ ನೀವು ಏನಾದ್ರು ಮತ್ತೆ ಈ ತರ ಸ್ಟ್ರೈಕ್ ಮಾಡಿದ್ರೆ ಒಂದು ವಾರದಿಂದ ನಿಮ್ದು ಪೇಮೆಂಟ್ ಅನ್ನ ಹಾಕೋದಿಲ್ಲ, ನಿಮ್ಮ ಐಡಿಗಳನ್ನ ಬ್ಲಾಕ್ ಮಾಡ್ತೇನೋ ಏನು ಧಮಕಿಯನ್ನ ಕೊಡ್ತಿದ್ದಾರೆ. ಇಲ್ಲಿ ಇವತ್ತು ಸರ್ ನಾವು ಇವತ್ತು ಲೇಬರ್ ಡಿಪಾರ್ಟ್ಮೆಂಟ್ಗೆ ನಾವು ಏನು ಮನವಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ಏನು ಜೆಪ್ಟೋ ಕಂಪನಿ ಹಾಗೂ ಕಾರ್ಮಿಕರ ಮಧ್ಯೆ ಏನು ಈ ಟಸಲ್ ನಡೀತಾ ಇದೆ, ಸೊ ಇದನ್ನ ನಾವೆಲ್ಲರೂ ಕೂಡ ಇದು ಇನ್ವಾಲ್ವ್ ಆಗಿ ಇದನ್ನ ನೀವು ಬಗೆಹರಿಸ್ಬೇಕು. ಇವತ್ತು ಕಾರ್ಮಿಕರಿಗೆ ಅವ್ರ ಹಕ್ಕುಗಳ ದಕ್ಕವಾಗಿ ಮಾಡ್ಬೇಕು. ಇವತ್ತು ಇವರು ಅವ್ರಿಗೆ ಒಂದು ಜೀವನ ಯೋಗ್ಯವಾದಂತ ಇವತ್ತು ವೇತನ ಇವತ್ತು ಫಿಕ್ಸ್ ಆಗ್ಬೇಕು. ಇವರು ಮಕ್ಕಳು ಇದ್ದಾರೆ, ಇವತ್ತು ಎಷ್ಟೋ ಜನ ಇವತ್ತು ಮದುವೆನೂ ಕೂಡ ಆಗಿಲ್ಲ, ಅವ್ರ ಒಂದು ಜೀವನ ಇವತ್ತು ಕಂಡ್ಕೋಬೇಕಂತ ಏನ್ ಬಂದಿದ್ದಾರೆ, ಅವರ ಜೀವನಕ್ಕೆ ಇವತ್ತು ತಣ್ಣೀರನ್ನ ಹಾಕ್ಬಾರ್ದು. ಸೊ ಅಲ್ಲಿ ಈ ಕಾರ್ಮಿಕರ ಹಿತವನ್ನ ಕಾಪಾಡ್ಬೇಕಂತೇಳಿ ನಮ್ಮ ಯೂನಿಯನ್ ವತಿಯಿಂದ ನಾವು ಒತ್ತಾಯಿಸ್ತಾ ಇದ್ದೀವಿ. ಇವತ್ತು ಲೇಬರ್ ಡಿಪಾರ್ಟ್ಮೆಂಟ್ ಕೂಡ ನಾವು ಅಪ್ರೋಚ್ ಮಾಡ್ತಾ ಇದೀವಿ. Rajiv Ganiger, United Food Delivery Partners Union.
ನಾವು ಜೆಪ್ಟೋ ಪಾರ್ಟ್ನರ್ ಡೆಲಿವರಿಯಿಂದ ನಮಗೆ ಏನು ಜೆಪ್ಟೋ ಕಂಪನಿ ಬೆಳಗಾವಿಯಲ್ಲಿ ಏನು ಕಾಲಿಡ್ತು, ಆವಾಗ ಏನು ಮೊದಲಿಗೆ ಏನು 8 ಗಂಟೆಗಳ ನೀವು ಕೆಲಸ ಮಾಡಿದ್ರೆ ನಿಮಗೆ ಎಷ್ಟು ಸಂಬಳ ಕೊಡ್ತೀವಿ ಅಂತೇಳಿ ಮೊದಲಿಗೆ ನಮ್ಗೆ ಆಫರ್ ಕೊಟ್ರು. ಮತ್ತ ಕ್ರಮೇಣವಾಗಿ ಪರ್ ಆರ್ಡರ್ಗೆ 50ರಿಂದ 60 ರೂಪಾಯಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ ಕಂಪನಿ ಏನು ಜಿಲ್ಲೆಯಲ್ಲಿ ಕಾಲಿಡ್ತು ಆವಾಗ ಕಂಪನಿ ಡೆವಲಪ್ ಆಗತೊಡಗಿತು. ಆವಾಗ ಅವರು ಆರ್ಡರ್ ಪರ್ ಆರ್ಡರ್ ಮೇಲೆ 60ರಿಂದ 70 ಹಿಂಗ್ ಕೊಡ್ತಾ ನಮ್ಗೆ ಹೋದ್ರು. ಈಗ ಬರ್ತಾ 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 ನಮ್ಗೆ ಎಲ್ಲಿಗೆ ಬಂದಿದೆ ಅಂತಂದ್ರೆ, ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಕಂಪನಿ ಒಂದ್ ಕಡೆಯಿಂದ ಡೆವಲಪ್ ಆದ್ರೆ ಒಂದ್ ಕಡೆಯಿಂದ ಕಾರ್ಮಿಕರು ಬೀದಿ ಪಾಲಾಗುವಂತ ಸ್ಥಿತಿ ಬಂದಿದೆ. ಅದಕ್ಕಾಗಿ ಇವತ್ತು ಪರ್ ಆರ್ಡರ್ಗೆ ಏನು 12ರಿಂದ 13 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ನಾವು ಹೊಟ್ಟೆ ತುಂಬುದು ಬಹಳ ಕಷ್ಟ ಆಗ್ತೈತಿ. ಅದಕ್ಕಾಗಿ ನಾವು ಇವತ್ತ ಕಾರ್ಮಿಕ ಇಲಾಖೆಗೆ ಮತ್ತು DC ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಸಮಸ್ಯೆಗಳನ್ನ ಏನು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಅದನ್ನು ಪರಿಗಣಿಸಿ, ಈ ಕಾರ್ಮಿಕರಾದಂತ ನಾವು, ಜೆಪ್ಟೋ ಕಾರ್ಮಿಕರಾದಂತ ನಾವು, ನಮಗೆ ಸೂಕ್ತವಾದ ಭದ್ರತೆಯಲ್ಲಿ ನಾವು ಜೀವಿಸುವಂತೆ ನಮಗೆ ನ್ಯಾಯನ ಒದಗಿಸಿಕೊಡ್ಬೇಕಂತೇಳಿ ನಾವು ತಮ್ಮಲ್ಲಿ ತಮ್ಮ ಮುಖಾಂತರ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಶಂಕರ್ ಡೌಳೆ ಅಂತೇಳಿ, ಜೆಪ್ಟೋ ರೈಡರ್.
ನಿಮ್ಗೆ ಕೇಳ್ತಿಲ್ಲ ಸರ್ ಅವರು.
ಒಂದು ಸಂಸ್ಥೆಯಲ್ಲಿ ಡೆಲಿವರಿ ಬಾಯ್ಸ್ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಏನ್ ಇವರು ಜಾಯಿನ್ ಆದಾಗ ಅವ್ರಿಗೆ ಒಂದು ವೇತನ ನಿಗದಿಪಡಿಸಿದ್ರು. ಕ್ರಮೇಣವಾಗಿ ಇವತ್ತಿನ ದಿನಗಳಲ್ಲಿ ಆ ಕಮಿಷನ್ ಅನ್ನ ಕಡಿಮೆ ಮಾಡಿ ಆ ಕಿಲೋಮೀಟರ್ ಆಧಾರದ ಮೇಲೆ ಅವರಿಗೆ ನಾವು ವೇಜಸ್ ಕೊಡ್ತೇವಂತ ಒಂದು ಕಂಡೀಷನ್ ಹಾಕ್ತಾ ಇದಾರಂತೆ. ಅದಕ್ಕೆ ಅವರು ಒಪ್ತಾ ಇಲ್ಲ. ಮುಂಚೆ ನಮ್ಮ ಜಾಯಿನ್ ಆದಾಗ ನಮ್ಗೆ ಏನ್ ಪರ್ ಡೆಲಿವರಿ ಕಮಿಷನ್ ಫಿಕ್ಸ್ ಮಾಡಿದ್ರಿ, ಅದೇ ಪ್ರಕಾರ ನಮಗೆ ಕೊಡ್ಬೇಕು. ಈ ನೀವು ಕಿಲೋಮೀಟರ್ ಲೆಕ್ಕದ ಮೇಲೆ ಕೊಟ್ರೆ ನಮಗೆ ಅದು ವರ್ಕೌಟ್ ಆಗೋದಿಲ್ಲ, ನಮಗೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗತ್ತೆ, ನಮಗೆ ಏನು ಉಳಿಯೋದು ಕಷ್ಟ ಆಗ್ತೈತೆ. ಅದಕ್ಕೆ ಕಾರ್ಮಿಕ ಇಲಾಖೆಗೆ ಇವತ್ತು ಅರ್ಜಿ ಸಲ್ಲಿಸಿದ್ದಾರೆ. ಈ ಇವರ ಒಂದು ಏನು ಬೇಡಿಕೆ ಇದೆ, ಏನು ಒಂದು ತೊಂದರೆ ಇದೆ, ಇದನ್ನ ನಾವು ಕಂಪನಿ ರಿಪ್ರೆಸೆಂಟೇಟಿವ್ ಗಳನ್ನ ಕರೆಸಿ ಒಂದು ಕನ್ಸಿಲೇಷನ್ ಮಾಡಿ ಆದಷ್ಟು ಬೇಗ ಇವ್ರ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡ್ಲಿಕ್ಕೆ ನಾವು ಕಾರ್ಮಿಕ ಇಲಾಖೆಯಿಂದ ಎಲ್ಲ ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ ತಾವು ಈ ಒಂದು ಮನವಿಯನ್ನು ಕೊಟ್ಟಿರಿ. ನಾವು ಈಗ ನಿಮ್ಮನ್ನು ಕರಿತೀವಿ, ಕಂಪನಿಯವ್ರನ್ನು ಕರೆದು ಒಂದು ಸಂಧಾನ ಪ್ರಕ್ರಿಯೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಹೆಂಗಿದೆ ಅಂದ್ರೆ ಮಿನಿಮಮ್ ವೇಜಸ್ ಮೇಲೆ ಕೆಲಸ ನಡೆಯುತ್ತೆ. ಮಿನಿಮಮ್ ವೇಜಸ್ ಕೊಟ್ಟಿಲ್ಲ ಅಂದ್ರೆ ಕಾರ್ಮಿಕ ಇಲಾಖೆಯಲ್ಲಿ ಪ್ರಾಧಿಕಾರಿಗಳು ಇರ್ತಾರೆ, ಅಲ್ಲಿ ಕ್ಲೇಮ್ ಹಾಕ್ಬೋದು. ಬಟ್ ನಿಮ್ದು ಏನಿದೆ, ಡೆಲಿವರಿ ಬೇಸ್ಡ್ ವೇಜಸ್ ಇದೆ ಮತ್ತು ಕಿಲೋಮೀಟರ್ ಬೇಸ್ಡ್ ವೇಜಸ್ ಫಿಕ್ಸ್ ಮಾಡಿದ್ದಾರೆ. ಅದರಲ್ಲಿ ಯಾವ ತರ ಅದನ್ನ ಕೊಟ್ರೆ ನಿಮಗೆ ವರ್ಕೌಟ್ ಆಗುತ್ತೆ ಮತ್ತು ಕಂಪನಿಯವ್ರಿಗೆ ವರ್ಕೌಟ್ ಆಗುತ್ತೆ, ಅದನ್ನ ಎರಡು ಸ್ಟಡಿ ಮಾಡ್ಬೇಕಾಗತ್ತೆ. ಆ ಕನ್ಸಿಲೇಷನ್ ದಲ್ಲಿ ನಾವು ಅದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಿ ಆದಷ್ಟು ಬೇಗ ನಿಮಗೆ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಕಾರ್ಮಿಕ ಇಲಾಖೆ ಪ್ರಯತ್ನ ಮಾಡ್ತದೆ.
ಸಾಕಷ್ಟು ಡೆಲಿವರಿ ಸ್ಪೀಡ್ ಬಂದ ಸರ್.
ಅವ್ರಿಗೇನ್ ಕಂಡೀಷನ್ ಇದೆ ಸರ್?
ಅಲ್ಲ, ಅವರಿಗೆ ಅವ್ರದ್ದು ಮಿನಿಮಮ್ ವೇಜಸ್ ಮೇಲೆ ಅವ್ರದ್ದು ಯಾವ್ದು ಸ್ಯಾಲರಿ ಇರೋದಿಲ್ರಿ. ಅವ್ರದ್ದು ಒಂದು ಕಮಿಷನ್ ಬೇಸಿಸ್ ಮೇಲೆ ಮಾಡ್ತಾ ಇದ್ದಾರೆ. ಆ ಕಮಿಷನ್ ಬೇಸಿಸ್ ಮೇಲೆ ಇರೋದಕ್ಕೇನೆ ನಮ್ಮ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆದವರು Karnataka Platform Based Gig Worker Social Security Welfare Ordinance 2024 ಅಂತ. ಅಂದ್ರೆ ಇವರಿಗೆ ಮುಂದಿನ ದಿನಗಳಲ್ಲಿ ಕೆಲಸದ ಸಮಯದಲ್ಲಿ ಆಗಲಿ ಅಥವಾ ಕೆಲಸದ ಹೊರಗಡೆ ಆದ ಸಮಯದಲ್ಲಿ ಏನಾದರೂ ಅವರಿಗೆ ಅನಾನುಕೂಲತೆ ಆದ್ರೆ, ಆಕ್ಸಿಡೆಂಟ್ ಆದ್ರೆ ಅವರಿಗೆ ಒಂದು ಸ್ಪೆಷಲ್ ಆಕ್ಟ್ ಗಳನ್ನ ಫಾರ್ಮುಲೇಟ್ ಮಾಡಿದ್ದಾರೆ. ಮತ್ತೆ ಈಗಾಗಲೇ ನಾವು ಹೇಳಿದ್ರು, ವಕೀಲರು ಹೇಳಿದ್ರು, ನಮ್ಮ ಬೆಳಗಾವಿ ಸಿಟಿಯಲ್ಲಿ more than 700 gig workers, ಇವರಿಗೆ ಗಿಗ್ ವರ್ಕರ್ಸ್ ಅಂತಾರೆ ಇವರಿಗೆಲ್ಲ. ಸುಮಾರು ನಾವು ಈಗ ಗಿಗ್ ವರ್ಕರ್ಸ್ ನಮ್ದು ಒಂದು ಸೋಷಿಯಲ್ ಸೆಕ್ಯೂರಿಟಿ ಇದರಲ್ಲಿ ಅವ್ರದ್ದು ರಿಜಿಸ್ಟ್ರೇಷನ್ ಮಾಡ್ತಾ ಇದೀವಿ. ಮೋರ್ ದೆನ್ 550 ವರ್ಕರ್ಸ್ ಅನ್ನ ಈಗಾಗಲೇ ನಾವು ಗಿಗ್ ವರ್ಕರ್ದು ಇನ್ಶೂರೆನ್ಸ್ ಮಾಡಿಸಿದ್ದೇವೆ. ಅದು ಕಾರ್ಮಿಕ ಇಲಾಖೆಯಿಂದ ಫ್ರೀ ಫ್ರೀ ಅದನ್ನ ನಾವು ಮಾಡ್ತಾ ಇದ್ದೇವೆ. ಇನ್ನು ಉಳಿದವರು ಹೊಸದಾಗಿ ಯಾರು ಈ ಒಂದು ಉದ್ಯೋಗಕ್ಕೆ ಬಂದಿದ್ದಾರೆ, ಅವ್ರನ್ನು ಕೂಡ ನಾವು ಮುಂದಿನ ದಿನದಲ್ಲಿ ಈ ಇನ್ಶೂರೆನ್ಸ್ ಒಳಪಡಿಸಿ ಅವ್ರಿಗೂ ಕೂಡ ಒಂದು ಆರ್ಥಿಕ ಮತ್ತು ಒಂದು ಸಾಮಾಜಿಕ ಸೌಲಭ್ಯ ನೀಡುವ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಕೆಲಸ ಮಾಡುತ್ತೆ. ಇವ್ರದ್ದು ಏನ್ ಪರ್ಟಿಕ್ಯುಲರ್ ಈ ಕಮಿಷನ್ ಮತ್ತೆ ಕಿಲೋಮೀಟರ್ ಸಂಬಂಧಿಸಿದಂತೆ ಏನ್ ಇಶ್ಯೂ ಇದೆ, ಅದನ್ನ ಕಂಪನಿಯವ್ರ ಜೊತೆ ಚರ್ಚೆ ಮಾಡಿ, ಸಂಧಾನ ಪ್ರಕ್ರಿಯೆ ಮಾಡಿ ನಾವು ಇದನ್ನ ಆದಷ್ಟು ಬೇಗ ಬಗೆಹರಿಸೋ ಕಾರ್ಮಿಕ ಇಲಾಖೆ ಕೆಲಸ ಮಾಡುತ್ತೆ.